ನಮಸ್ತೆ ವೀಕ್ಷಕರೇ, ಸೂರ್ಯೋದಯ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಚಿತ್ರಾಂಗ ಮತ್ತು ವಿಚಿತ್ರವೀರ್ಯನ ಜನನ ಮತ್ತು ಜೀವನದ ಕುರಿತು ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನಮ್ಮ ಸೂರ್ಯೋದಯ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಶಂತನು ಸತ್ಯವತಿಯೊಂದಿಗೆ ಮದುವೆಯಾಗಿ ಸಂಸಾರ ಸುಖ ಭೋಗಿಸುತ್ತಾ ಬಹಳ ವರ್ಷಗಳು ಕಳೆದವು. ಸತ್ಯವತಿಗೆ ಇಬ್ಬರು ಗಂಡು ಮಕ್ಕಳು ಹುಟ್ಟಿದರು. ಅವರಿಬ್ಬರು ಸೂರ್ಯನಂತೆ ತೇಜಸ್ವಿಗಳು, ರೂಪವಂತರೂ ಆಗಿದ್ದರು. ಹಿರಿಯ ಮಗನಿಗೆ ಚಿತ್ರಾಂಗದನೆಂದು, ಕಿರಿಯ ಮಗನಿಗೆ ವಿಚಿತ್ರವೀರ್ಯನೆಂದು ಹೆಸರಿಡಲಾಯಿತು. ಹೀಗೆ ಅನೇಕ ವರ್ಷಗಳು ಉರುಳಿದವು. ಶಂತನು ಮಹಾರಾಜನು ವೃದ್ಧಾಪ್ಯದಿಂದ ಪ್ರಾಣ ಬಿಟ್ಟನು. ರಾಜ್ಯಭಾರವು ಸಂಪೂರ್ಣವಾಗಿ ಭೀಷ್ಮನ ಮೇಲೆ ಬಿದ್ದಿತು. ಚಿತ್ರಾಂಗದನು ಇನ್ನೂ ಚಿಕ್ಕವನಾಗಿದ್ದನು. ಆದರೂ ಭೀಷ್ಮನು ಚಿತ್ರಾಂಗದನನ್ನು ಸಿಂಹಾಸನದಲ್ಲಿರಿಸಿ ಯುವರಾಜ ಪಟ್ಟಾಭಿಷೇಕದ ಸಮಾರಂಭವನ್ನು ಏರ್ಪಡಿಸಿದನು ಮತ್ತು ಚಿತ್ರಾಂಗದನಿಗೆ ರಾಜ್ಯಭಾರದಲ್ಲಿ ಮಾರ್ಗದರ್ಶನ ಮಾಡುತ್ತಿದ್ದನು. ಹೀಗೆ ರಾಜ್ಯಭಾರ ಸಾಗುತ್ತಿದ್ದಾಗ ಇದ್ದಕ್ಕಿದ್ದಂತೆ ದುರಂತವೊಂದು ಬರಸಿಡಿಲಿನಂತೆ ಬಂದೆರಗಿತು. ಚಿತ್ರಾಂಗದನೆಂಬ ಹೆಸರಿನ ಗಂಧರ್ವನೊಬ್ಬ ಜನಿಸಿದನು. ಅವನು ದೈತ್ಯ ಸ್ವಭಾವದವನಾಗಿದ್ದನು. ಚಿತ್ರಾಂಗದನೆಂಬ ಗಂಧರ್ವನಿಗೆ ಮಾನವನೊಬ್ಬ ತನ್ನ ಹೆಸರನ್ನು ಇಟ್ಟುಕೊಂಡಿದ್ದುದು ಸಹಿಸಲಾಗಲಿಲ್ಲ. ಆದ್ದರಿಂದ ಗಂಧರ್ವನಾದ ಚಿತ್ರಾಂಗದನು, ಜಗತ್ತಿನಲ್ಲಿ ಚಿತ್ರಾಂಗದನೆಂಬುವವನು ಓರ್ವನೇ, ಅವನೇ ನಾನು, ನೀನಲ್ಲ. ಆದುದರಿಂದ ನಿನ್ನ ಹೆಸರನ್ನು ಬದಲಿಸಿಕೊ. ಇಲ್ಲದಿದ್ದರೆ ಆ ಹೆಸರಿಗೆ ನೀನು ಯೋಗ್ಯನೆನ್ನುವುದಾದರೆ ನನ್ನೊಡನೆ ಯುದ್ಧ ಮಾಡಿ ತೋರಿಸು. ಹೀಗಾಗಿ ಕುರುಕ್ಷೇತ್ರ ರಣರಂಗದಲ್ಲಿ ಇಬ್ಬರು ಚಿತ್ರಾಂಗದರುಗಳ ನಡುವೆ ಯುದ್ಧವೇರ್ಪಟ್ಟಿತು. ಈ ಯುದ್ಧದಲ್ಲಿ ಶಂತನುವಿನ ಮಗ ಚಿತ್ರಾಂಗದನು ಮರಣ ಹೊಂದಿದನು. ಇದರಿಂದಾಗಿ ಭೀಷ್ಮನಿಗೆ ಅಪಾರ ದುಃಖವಾಯಿತು. ಆಗ ವಿಚಿತ್ರವೀರ್ಯನು ಇನ್ನೂ ಚಿಕ್ಕವನಾಗಿದ್ದನು. ಆದರೂ ಕೂಡ ಭೀಷ್ಮನು ವಿಚಿತ್ರವೀರ್ಯನಿಗೆ ಪಟ್ಟಕಟ್ಟಿ ಯುವರಾಜನನ್ನಾಗಿ ಮಾಡಿದನು ಮತ್ತು ಅವನ ಹೆಸರಿನಲ್ಲಿ ರಾಜ್ಯಭಾರವನ್ನು ಮುಂದುವರಿಸಿದನು. ಬಾಲಕ ವಿಚಿತ್ರವೀರ್ಯನು ಅಣ್ಣನಿಗೆ ವಿಧೇಯನಾಗಿದ್ದನು. ಭೀಷ್ಮನ ಆಳ್ವಿಕೆಯಲ್ಲಿ ಹಸ್ತಿನಾಪುರದ ಜನರು ಸುಖದಿಂದಿದ್ದರು. ಪುಟ್ಟ ವಿಚಿತ್ರವೀರ್ಯನೇ ಈಗ ಸತ್ಯವತಿಯ ಆಶಾಕಿರಣವಾಗಿದ್ದ. ಅವಳಿಗೆ ಈಗ ಉಳಿದಿರುವುದು ಅವನೊಬ್ಬನೇ ಮಗ. ಭೀಷ್ಮನು ಅಣ್ಣನಾಗಿದ್ದರೂ ತಂದೆಯಂತೆ ಅವನನ್ನು ನೋಡಿಕೊಳ್ಳುತ್ತಿದ್ದನು. ಕಾಲಚಕ್ರವು ಉರುಳಿತು. ವಿಚಿತ್ರವೀರ್ಯನು ತಾರುಣ್ಯಾವಸ್ಥೆಗೆ ಬಂದನು. ಅವನು ವಿವಾಹಕ್ಕೆ ಯೋಗ್ಯನಾಗಿರುವನೆಂದು ಪ್ರಸೂತೆಯಾದ ಕನ್ಯೆಯೊಬ್ಬಳನ್ನು ತಂದು ಅವನಿಗೆ ವಿವಾಹ ಮಾಡಬೇಕೆಂದು ಭೀಷ್ಮನು ಯೋಚಿಸಿದನು. ಹಾಗೆ ಕಾಲವೂ ಕೂಡ ಒದಗಿ ಬಂದಿತು. ಕಾಶಿರಾಜನಿಗೆ ಅಂಬೆ, ಅಂಬಿಕೆ, ಅಂಬಾಲಿಕೆ ಎಂಬ ಮೂರು ಸುಕುಮಾರಿಯರಿದ್ದರು. ಇವರು ತನ್ನ ತಮ್ಮನಿಗೆ ಯೋಗ್ಯರಾಗಬಹುದೆಂದು ಭೀಷ್ಮನು ಯೋಚಿಸಿದನು. ಇನ್ನೇನು ಮಾತುಕತೆ ಆರಂಭಿಸಬೇಕು ಎನ್ನುವಷ್ಟರಲ್ಲಿ ಕಾಶಿರಾಜನು ತನ್ನ ಕುಮಾರಿಯರಿಗೆ ಸ್ವಯಂವರವನ್ನು ಏರ್ಪಡಿಸಿದರೆಂಬ ಸುದ್ದಿ ಬಂದಿತು. ಭೀಷ್ಮನಿಗೆ ಈ ಅಪಮಾನವನ್ನು ಸಹಿಸಲು ಸಾಧ್ಯವಾಗಲಿಲ್ಲ.
ಕಾಶಿ ರಾಜನ ಮನೆಯಿಂದ ಕುರುವಂಶಕ್ಕೆ ಹೆಣ್ಣು ತರುವುದು ಮೊದಲಿನಿಂದಲೂ ನಡೆದ ಪದ್ಧತಿಯಾಗಿತ್ತು. ಅಂಥದರಲ್ಲಿ ಪದ್ಧತಿಗೆ ವಿರೋಧವಾಗಿ ಕಾಶಿರಾಜನು ಸ್ವಯಂವರವನ್ನು ಏರ್ಪಡಿಸಿದುದು ಭೀಷ್ಮನಿಗೆ ಸಿಟ್ಟು ನೆತ್ತಿಗೇರಿಸಿತು. ತಮ್ಮನೆಗೆ ಕಾಶಿರಾಜನ ಪುತ್ರಿಯನ್ನು ತರಬೇಕೆಂದು ಯೋಚಿಸಿದ್ದ ಭೀಷ್ಮನು ತಾಯಿ ಸತ್ಯವತಿಯ ಅಪ್ಪಣೆಯನ್ನು ಪಡೆದನು. ಕವಚ ಧರಿಸಿ ಶಸ್ತ್ರಾಸ್ತ್ರ ಸಜ್ಜಿತನಾಗಿ ರಥವನ್ನೇರಿ ಕಾಶಿಗೆ ತೆರಳಿದನು. ಸ್ವಯಂವರಕ್ಕೆ ಸಿದ್ಧತೆಗಳೆಲ್ಲ ಭರದಿಂದ ಸಾಗಿದ್ದವು. ಭರತವರ್ಷದ ಎಲ್ಲ ಭಾಗಗಳಿಂದಲೂ ರಾಜರು ಬಂದಿದ್ದರು. ಸ್ವಯಂವರ ನಡೆದಿತ್ತು. ಭೀಷ್ಮನು ಸಭಾಮಂಟಪ ಪ್ರವೇಶಿಸಿದನು. ಕಾಶಿರಾಜನ ಪುತ್ರಿಯಾದ ಅಂಬೆ, ಅಂಬಿಕೆ, ಅಂಬಾಲಿಕೆ ಮೂವರು ತ್ರಿಲೋಕ ಸುಂದರಿಯರಾಗಿದ್ದರು. ದ್ಯುವಿನ ಪತ್ನಿ ವಾರಾಂಗಿ ಕಾಶಿರಾಜನ ಜ್ಯೇಷ್ಠ ಪುತ್ರಿ ಅಂಬೆಯಾಗಿ ಜನಿಸಿ ಬಂದಿದ್ದಳು. ಬ್ರಹ್ಮದೇವರ ಶಾಪದಿಂದ ಶ್ರೀಹರಿಯ ಸಂಕಲ್ಪದಿಂದಲೂ ಅಂಬೆಯು ಸಾಲ್ವದೇಶದ ರಾಜಕುಮಾರನಾದ ಬ್ರಹ್ಮದತ್ತನನ್ನು ಮನಸಾರೆ ಇಷ್ಟಪಟ್ಟು ವರಿಸಬೇಕೆಂದು ನಿಶ್ಚಯಿಸಿದ್ದರಿಂದ ಸ್ವಯಂವರ ಮಂಟಪಕ್ಕೆ ತನ್ನ ತಂಗಿಯರೊಂದಿಗೆ ಬಹಿರಂಗವಾಗಿ ತನ್ನ ಮನದ ಇಚ್ಛೆಯನ್ನು ಘೋಷಿಸಿದಳು. ಆ ಸುಂದರಿಯರ ಕೈ ಹಿಡಿಯಬೇಕೆಂಬ ಆಸೆಯಿಂದ ಸ್ವಯಂವರಕ್ಕೆ ರಾಜ ಮಹಾರಾಜರು, ರಾಜಕುಮಾರರು, ವೀರ ಕ್ಷತ್ರಿಯರೆಲ್ಲರೂ ಬಂದಿದ್ದರು. ಅವರೆಲ್ಲರೂ ಭೀಷ್ಮನನ್ನು ನೋಡಿದರು. ಪರಿಹಾಸದ ಅವಹೇಳನದ ನಗೆಗಳು ಅವರ ಮುಖದಲ್ಲಿ ಲಾಸ್ಯವಾಡುತ್ತಿದ್ದವು. ಭೀಷ್ಮನನ್ನು ನೋಡಿ, ಇವನು ಬ್ರಹ್ಮಚಾರಿ, ಈ ರಾಜಕುಮಾರಿಯರ ಸ್ವಯಂವರಕ್ಕೆ ಬಂದಿದ್ದಾನೆ. ನಿಜಕ್ಕೂ ಹೇಳುವುದಾದರೆ ಪ್ರಕೃತಿಯ ನಿಯಮವನ್ನು ಯಾರು ತಾನೇ ಮೀರಿಸಲಾಗುವುದು? ರಾಜಕುಮಾರಿಯರ ಸೌಂದರ್ಯವು ಋಷಿಗಳನ್ನು ಕದಲಿಸುವಂಥದ್ದು ಎಂದ ಮೇಲೆ ಹುಲು ಮಾನವನಾದ ದೇವವ್ರತನ ಪಾಡೇನು? ತಂದೆಯ ಸುಖಕ್ಕೆ ಖುಷಿಗೆ ಮಾಡಿದ ಪ್ರತಿಜ್ಞೆಯನ್ನು ಮರೆತಿರುವನೆಂದು ಕಾಣುತ್ತದೆ. ಒಬ್ಬಳಾದರೂ ರಾಜಕುಮಾರಿ ತನ್ನನ್ನು ಆರಿಸಬಹುದೆಂಬ ಆಸೆಯಿಂದ ಬಂದಿರುವನೆಂದು ಕಾಣುತ್ತದೆ. ಅಯ್ಯೋ ಪಾಪ, ವ್ರತ ಆಸೆ ಪಡುತ್ತಾನೆ. ನಾವೆಲ್ಲರೂ ಇರುವಾಗ ಈ ಯೌವನ ಕಳೆದ ಮಧ್ಯವಯಸ್ಕನ ಕಡೆಗೆ ಯಾರು ನೋಡುತ್ತಾರೆ ಎಂದು ಅವರು ವಿಧ ವಿಧವಾಗಿ ಮಾತನಾಡಿಕೊಳ್ಳುತ್ತಿದ್ದರು. ಭೀಷ್ಮನ ಸಿಡಿಲಿನಂಥ ಧ್ವನಿಯೊಂದು ನೆರೆದಿದ್ದ ರಾಜರುಗಳನ್ನೆಲ್ಲ ಬಡಿದೆಬ್ಬಿಸಿತು. ರಾಜ ಮಹಾರಾಜರೇ ಕೇಳಿರಿ, ಸ್ವಯಂವರ ವಿಧಿಯಿಂದ ಕನ್ಯೆಯನ್ನು ಒಲಿಸಿ ವಿವಾಹವಾಗುವುದು ಕ್ಷತ್ರಿಯರ ಧರ್ಮ. ಆದರೆ ಕನ್ಯೆಯರನ್ನು ಸ್ವಸಾಮರ್ಥ್ಯದಿಂದ ಗೆದ್ದು ಅಪಹರಿಸಿಕೊಂಡು ಹೋಗುವುದು ಕ್ಷತ್ರಿಯರಿಗೆ ಅದಕ್ಕಿಂತಲೂ ಹೆಚ್ಚಿನ ಧರ್ಮ. ನಾನು ರಾಜಕುಮಾರಿಯರನ್ನು ಹಸ್ತಿನಾಪುರಕ್ಕೆ ಕೊಂಡೊಯ್ಯುವೆ. ಅವರನ್ನು ನನ್ನ ತಮ್ಮ ವಿಚಿತ್ರ ವೀರ್ಯನಿಗೆ ಕೊಟ್ಟು ಮದುವೆ ಮಾಡುವೆನು. ನಿಮ್ಮಲ್ಲಿ ಯಾರಿಗಾದರೂ ಧೈರ್ಯವಿದ್ದರೆ ಸಾಹಸದಿಂದ ಈ ಕುವರಿಯರನ್ನು ಗೆದ್ದು ಪಡೆದುಕೊಳ್ಳಬಹುದು. ಯಾರೇ ನನ್ನನ್ನು ಎದುರಿಸಿ ನಿಂತರೂ ಅವರೊಂದಿಗೆ ನಾನು ಹೋರಾಡಲು ಸಿದ್ಧನಾಗಿದ್ದೇನೆ. ಹೀಗೆಂದ ಭೀಷ್ಮನು ರಾಜಕುಮಾರಿಯರನ್ನು ಒಬ್ಬೊಬ್ಬರನ್ನೇ ಕೈ ಹಿಡಿದು ರಥಕ್ಕೆ ಹತ್ತಿಸಿಕೊಂಡನು. ರಾಜಕುಮಾರಿಯರೊಂದಿಗೆ ಭೀಷ್ಮನ ರಥವು ಹಸ್ತಿನಾಪುರದೆಡೆಗೆ ಮುನ್ನಡೆಯಿತು. ಸ್ವಯಂವರಕ್ಕೆ ಬಂದ ರಾಜರು, ರಾಜಪುತ್ರರು ಶಸ್ತ್ರಾಸ್ತ್ರ ಧರಿಸಿ ರಥವನ್ನೇರಿ ಭೀಷ್ಮನನ್ನು ಬೆನ್ನಟ್ಟಿದ್ದರು. ಭೀಷ್ಮನನ್ನು ತಡೆದು ಯುದ್ಧಕ್ಕೆ ನಿಂತರು. ಭೀಷ್ಮನು ತಾನೊಬ್ಬನೇ ಆದರೂ ಏಕಾಂಗಿಯಾಗಿ ಅವರನ್ನೆಲ್ಲ ಸೋಲಿಸಿದನು. ಸ್ವಯಂವರಕ್ಕೆ ಬಂದವರಲ್ಲಿ ಶಾಲ್ವದೇಶದ ರಾಜ ಬ್ರಹ್ಮದತ್ತನು ಮಹಾವೀರನಾಗಿದ್ದನು. ಭೀಷ್ಮನೊಡನೆ ಸೆಣಸಿ ಕಾದಾಡಿದವರಲ್ಲಿ ಅವನು ಕೂಡ ಒಬ್ಬನಾಗಿದ್ದನು. ಅವನದು ಸಾಧಾರಣ ಹೋರಾಟವಾಗಿರಲಿಲ್ಲ.
ಅವನ ಯುದ್ಧವನ್ನು, ಅವನು ಭೀಷ್ಮನನ್ನು ನೋಯಿಸಿದುದನ್ನು ಎಲ್ಲರೂ ಅಚ್ಚರಿಯಿಂದ ನೋಡುತ್ತಿದ್ದರು. ಭೀಷ್ಮನು ಸಿಡಿದೆದ್ದು ಮೊದಲಿಗಿಂತ ಘೋರವಾಗಿ ಯುದ್ಧ ಮಾಡಿ ಬ್ರಹ್ಮದತ್ತನ ಸಾರಥಿಯನ್ನು ಕೊಂದು ಅವನ ಕುದುರೆಗಳನ್ನು ಹೊಡೆದುರುಳಿಸಿ ಅವನನ್ನು ನಿರಾಯುಧನನ್ನಾಗಿ ಮಾಡಿದನು. ಬ್ರಹ್ಮದತ್ತನು ಅಸಹಾಯಕನಾಗಿ ಭೂಮಿಯ ಮೇಲೆ ನಿಲ್ಲುವಂತಾಯಿತು. ಧರ್ಮಾತ್ಮನಾದ ಭೀಷ್ಮನು ಅವನನ್ನು ಕೊಲ್ಲದೆ ಉಳಿಸಿ ಹಸ್ತಿನಾಪುರಕ್ಕೆ ಹೊರಟು ಹೋದನು. ಭೀಷ್ಮನು ಆ ಮೂವರು ಕಲಾಮುಖಿಯರನ್ನು ತನ್ನ ತಮ್ಮನಾದ ವಿಚಿತ್ರವೀರ್ಯನಿಗೆ ಲಗ್ನ ಮಾಡಬೇಕೆಂದು ಕಾರ್ಯೋನ್ಮುಖನಾದನು. ಹಸ್ತಿನಾಪುರದ ಬೀದಿ ಬೀದಿಗಳಲ್ಲಿ ಜನರು ನೆರೆದು ಸೆರೆ ಹಿಡಿದು ತಂದಿದ್ದ ರಾಜಕುಮಾರಿಯರನ್ನು ಸಂಭ್ರಮದಿಂದ ಸ್ವಾಗತಿಸಿದರು. ಅರಮನೆಗೆ ಬರುತ್ತಲೇ ಭೀಷ್ಮನು ರಥದಿಂದಿಳಿದು ಆ ಸುಂದರಿಯರನ್ನು ಸತ್ಯವತಿಯ ಮುಂದೆ ಕರೆತಂದು ನಿಲ್ಲಿಸಿದನು. ನೋಡಮ್ಮ, ನಮ್ಮ ವಿಚಿತ್ರವೀರ್ಯನಿಗೆ ಎಂದು ನಾನು ಕರೆದುಕೊಂಡು ಬಂದಿರುವ ಕನ್ಯಾಮಣಿಗಳಿವರು. ಭೀಷ್ಮನ ಮಾತು ಕೇಳಿ ಸತ್ಯವತಿಗೆ ಸಂತೋಷವಾಯಿತು. ವಿಚಿತ್ರವೀರ್ಯನು ಕೂಡ ಆನಂದಪಟ್ಟು ಕೃತಜ್ಞತೆಯಿಂದ ಭೀಷ್ಮನೆಡೆಗೆ ನೋಡಿ ಅವನ ಪಾದಕ್ಕೆರಗಿದನು. ಭೀಷ್ಮನು ಅವನನ್ನು ಹಿಡಿದೆತ್ತಿ ಆಲಂಗಿಸಿಕೊಂಡನು. ಪೂಜ್ಯರೇ, ನನ್ನದೊಂದು ಮಾತಿದೆ ಎಂಬ ಮಾತು ಕೇಳಿದ ಭೀಷ್ಮ ತಿರುಗಿ ನೋಡಿದ. ಅಂಬೆಯು ಸತ್ಯವತಿ ಮತ್ತು ಭೀಷ್ಮ ಇಬ್ಬರನ್ನೂ ಉದ್ದೇಶಿಸಿ ನುಡಿದಳು. ಆರ್ಯ, ನಾನು ಸಾಲ್ವ ದೇಶದ ರಾಜನಾದ ಬ್ರಹ್ಮದತ್ತನನ್ನು ಮನಸಾರೆ ಪತಿಯೆಂದು ಒಪ್ಪಿಕೊಂಡಿದ್ದೇನೆ. ಸ್ವಯಂವರದಲ್ಲಿ ನಾನು ಅವನಿಗೆ ಮಾಲೆಯನ್ನು ತೊಡಿಸುತ್ತಿದ್ದೆ. ಇದಕ್ಕೆ ನನ್ನ ತಂದೆಯ ಒಪ್ಪಿಗೆಯೂ ಕೂಡ ಇತ್ತು. ಈಗ ನೀನು ನನ್ನನ್ನು ಅಪಹರಿಸಿಕೊಂಡು ತಂದಿರುವೆ. ಬೇರೊಬ್ಬರಿಗೆ ಹೃದಯವನ್ನರ್ಪಿಸಿದ ಕನ್ಯೆಯನ್ನು ನಿನ್ನ ತಮ್ಮನೊಡನೆ ವಿವಾಹ ಮಾಡುವುದು ನಿನ್ನ ಧರ್ಮಸಮ್ಮತವೇ? ಧರ್ಮವನ್ನು ಬಲ್ಲ ನೀನೇ ಹೇಳು. ಧರ್ಮಶಾಸ್ತ್ರದ ಸೂಕ್ಷ್ಮಗಳನ್ನರಿತ ಭೀಷ್ಮನಿಗೆ ಅವಳ ಮಾತು ಒಪ್ಪಿಗೆಯಾಯಿತು. ಆಗ ಭೀಷ್ಮನು ಅಂಬೆಗೆ, ನೀನು ನಿನ್ನ ಪತಿಯನ್ನು ಈಗಾಗಲೇ ಆರಿಸಿಕೊಂಡಿರುವೆ. ನಿನ್ನನ್ನು ಸರಿಯಾದ ರಕ್ಷಣೆಯೊಂದಿಗೆ ಕಳುಹಿಸಿಕೊಡುತ್ತೇನೆ. ನೀನು ಬ್ರಹ್ಮದತ್ತನಲ್ಲಿಗೆ ಹೋಗಲು ಸ್ವತಂತ್ರಳು ಎಂದು ಭೀಷ್ಮನು ಅಂಬೆಯನ್ನು ಸುರಕ್ಷಿತವಾಗಿ ಸಾಲ್ವರಾಜ್ಯಕ್ಕೆ ಕಳುಹಿಸಿಕೊಟ್ಟನು. ಮತ್ತು ಅಂಬಿಕೆ ಅಂಬಾಲಿಕೆಯರು ಭೀಷ್ಮನ ಆಜ್ಞೆಗೆ ಶಿರಬಾಗಿ ವಿಚಿತ್ರವೀರ್ಯನನ್ನು ಲಗ್ನವಾದರು. ವೀಕ್ಷಕರೇ, ನಮ್ಮ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡುವುದರ ಮೂಲಕ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಅಂಬೆ ಶಿಖಂಡಿಯಾದುದರ ಬಗ್ಗೆ ತಿಳಿದುಕೊಳ್ಳೋಣ. ಧನ್ಯವಾದಗಳು.